ಪ್ರಧಾನಿ ಮೋದಿ ಅವರ ವಿರುದ್ಧವಾಗಿ ಖರ್ಗೆ ಮತ್ತೆ ಒಂದು ಕಡೆ ವಾಗ್ದಾಳಿ ನಡೆಸಿದ್ದಾರೆ. ಇಲ್ಲಿ ಮಂಗಳಸೂತ್ರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚಿನ್ನದ ಅಡಮಾನ ಸಾಲ ಒಂದು ಕಡೆ ಭಾರತದಲ್ಲಿ ಹೆಚ್ಚಾಗ್ತಾ ಇದೆ. ಖರ್ಗೆ ಅವರ ಮಾತಿದು. Narendra modi ಅವರು ಯಾರಿಗೋ ಓಟ್ ಹಾಕಿಬಿಟ್ರೆ ನಿಮ್ಮ ಮಂಗಳಸೂತ್ರವನ್ನು ಬಿಡದೆ ಕಿತ್ಕೊಂಡ್ಬಿಡ್ತಾರೆ ಅವರು. ನುಸ್ಬೇಟಿ ಒಂಕ ಅಂದರೆ ನುಸುಳುಕೋರೆಲ್ಲ ಇದ್ದಾರಲ್ಲ, ಅವ್ರ ಮಕ್ಕಳು ಜಾಸ್ತಿ ಆಗಿಬಿಡ್ತಾರೆ, ಅವ್ರಿಗೆ ಜಾಸ್ತಿ ಹಣ ಹೋಗ್ಬಿಡುತ್ತೆ, ಅವರೆಲ್ಲ ಮೊದಲ ಭಾಗಿದಾರರಂತೆ ದೇಶ ಸಂಪತ್ತಲ್ಲಿ, ಹುಷಾರಾಗಿರಿ ಅಂತೆಲ್ಲ ಹೇಳಿದರು. ಮಂಗಳಸೂತ್ರವನ್ನು ಬಿಡದೆ ಕಿತ್ಕೊಂಡ್ಬಿಡ್ತಾರೆ ಅಂತೆಲ್ಲ ಹೇಳಿದ್ರಲ್ಲ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿರೋದು, ಹೌದು ಸ್ವಾಮಿ, ನಿಮ್ಮ ಅವಧಿಯಲ್ಲಿ ಮಹಿಳೆಯರು ಮಂಗಳಸೂತ್ರವನ್ನೇ ಅಡಮಾನ ಇಡೋ ಪರಿಸ್ಥಿತಿಗೆ ಬಂದುಬಿಟ್ಟಿದ್ದಾರೆ ಅವರು. ಹೇಗೆ ಅಂತ ಹೇಳಿದ್ರೆ, ಚಿನ್ನದ ಅಡಮಾನ ಸಾಲವೇ ಹೆಚ್ಚಾಗ್ತಾ ಇದೆ ಈ ದೇಶದಲ್ಲಿ. ಅಡಮಾನ ಇಟ್ಟು ಅಂದರೆ ಮಂಗಳಸೂತ್ರವನ್ನು, ತಮ್ಮ ಒಡವೆಗಳನ್ನು ಮಹಿಳೆಯರು ಬಂದು ಅಂಗಡಿಗಳಲ್ಲಿ ಗಿರಿಬಿ ಇಡ್ತಾ ಇದ್ದಾರೆ. RBI ವರದಿ ಪ್ರಸ್ತಾಪಿಸಿರೋದು ಒಂದು ಕಡೆ ಯಾರು? ಮಲ್ಲಿಕಾರ್ಜುನ್ ಖರ್ಗೆ ಅವರು. ಪ್ರಧಾನಿ ಮೋದಿ ಅವರ ಹೇಳಿಕೆಗೆ ಎ ಐ ಸಿ ಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ತಿರುಗೇಟು ಕೊಟ್ಟಿದ್ದಾರೆ. ಮೋದಿಯವರೇ, ನಿಮ್ಮ ಮಂಗಳಸೂತ್ರ ಹೇಳಿಕೆ ಇತ್ತಲ್ಲ, ಮಹಿಳೆಯರ ಕೊರಳಿಂದ ಮಂಗಳಸೂತ್ರವನ್ನು ಕಿತ್ಕೊಂಡ್ಬಿಡ್ತಾರೆ ಅಂತ ಹೇಳಿ, ಅದು ಈಗ ನಿಜ ಆಗಿದೆ ನೋಡಿ. ಮಹಿಳೆಯರು ತಮ್ಮ ಮಂಗಳಸೂತ್ರವನ್ನು, ಆಭರಣವನ್ನು ಅಡಮಾನ ಇಡ್ತಾ ಇದ್ದಾರೆ ಅಂತ ಹೇಳಿ ಟಾಂಟ್ ಕೊಟ್ಟಿದ್ದಾರೆ. ಮೋದಿಯವರ ಅವಧಿಯಲ್ಲಿ ಒತ್ತಾಯವಾಗಿ ಮಂಗಳಸೂತ್ರ ಅಡಮಾನ ಇಡುವಂಥ ಕಾಲ ಬಂದುಬಿಟ್ಟಿದೆ. ಚುನಾವಣೆ ಟೈಮಲ್ಲಿ ಮೋದಿಯವರು ಹೇಳಿದಂಥ ಮಾತು ನಿಜವಾಗಿದೆ. ನೋಟು ರದ್ದತಿಯ ಮೂಲಕವಾಗಿ ಮಹಿಳೆಯರ ಹಣ ಕಣ್ಮರೆ ಮಾಡಿಬಿಟ್ಟಿದ್ದೀರಿ ನೀವು. ಅವ್ರು ಹೇಗೂ ಅಲ್ಪ ಸ್ವಲ್ಪ ಸೇವಿಂಗನ್ನು ಮಾಡ್ಕೊಂಡಿದ್ರು, ಅದೆಲ್ಲ ಮಾಯ ಆಯಿತು. ಹಣದುಬ್ಬರ ಜಾಸ್ತಿ ಆಗ್ತಾ ಇದೆ, ಹಣ ತನ್ನ ಮರ್ಯಾದೆ ಕಳ್ಕೊಳ್ತಾ ಇದೆ, ಮನೆಯ ಉಳಿತಾಯವೇ ಕುಸಿತಾ ಇದೆ, ಮನೆಯಲ್ಲಿ ಏನು ಸೇವಿಂಗ್ಸ್ ಮಾಡೋಕ್ಕಾಗ್ತಾ ಇಲ್ಲ. ಸೇವಿಂಗ್ಸ್ ನಲವತ್ತೆಂಟು ವರ್ಷಗಳ ಲೋ ಇದೆ ಭಾರತದಲ್ಲಿ. ನಲವತ್ತೆಂಟು ವರ್ಷಗಳ ಹಿಂದೆ ಯಾವ ಮಟ್ಟದಲ್ಲಿತ್ತು ಸೇವಿಂಗ್ಸು, ಅಲ್ಲಿಗೆ ಹೋಗಿ ಕೂತಿದೆ ಇವತ್ತು ಭಾರತದ ಭಾರತೀಯರ ಉಳಿತಾಯ ಅಂತ. ಇದರಿಂದ ಆಭರಣ ಅಡಮಾನ ಇಡದೆ ಅವರಿಗೆ ಬೇರೆ ದಾರಿನೇ ಇಲ್ಲ ಅಂತ ಹೇಳಿ ಎಕ್ಸ್ನಲ್ಲಿ ಪ್ರಧಾನಿ ಮೋದಿ ಅವರಿಗೆ ಎ ಐ ಸಿ ಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ತಿರುಗೇಟನ್ನು ಕೊಟ್ಟಿದ್ದಾರೆ. ಬ್ಯಾಂಕ್ಗಳು ಏನಾಗಿದೆ, ಒಂದು ಕಡೆ ಚಿನ್ನದ ಮೇಲೆ ಕೊಡ್ತಕ್ಕಂಥ ಸಾಲ ವರ್ಷದಿಂದ ವರ್ಷಕ್ಕೆ ಶೇಕಡ ಎಪ್ಪತ್ತೊಂದು ಪಾಯಿಂಟ್ ಮೂರರಷ್ಟು ಏರಿಕೆಯಾಗಿ ಡಿಸೆಂಬರಲ್ಲಿ ಒಂದು ಪಾಯಿಂಟ್ ಏಳು ಎರಡು ಲಕ್ಷ ಕೋಟಿ ರೂಪಾಯಿ ಆಗಿದೆ ಅಂತ RBI ಹೇಳಿತ್ತು. ಅಂದರೆ ಚಿನ್ನವನ್ನು ಜನ ಒತ್ತೆ ಇಟ್ಟು ಒತ್ತೆ ಇಟ್ಟು ಸಾಲ ಪಡೆಯುವ ಪ್ರಮಾಣ ಇದೆಯಲ್ಲ, ಒಂದು ಐದು ಪರ್ಸೆಂಟು ಆರು ಪರ್ಸೆಂಟು ಆಗೋದು ಬೇರೆ, ಸಹಜ ಅನ್ಕೋಬಹುದು, ಸ್ವಲ್ಪ ಆ ಕಡೆ ಈ ಕಡೆ ಆಗತ್ತಪ್ಪ ಅಂಥೇಳಿ. ಆದರೆ ಇಲ್ಲಿ ನೋಡಿ ಎಪ್ಪತ್ತೊಂದು ಪಾಯಿಂಟ್ ಮೂರು ಪರ್ಸೆಂಟಷ್ಟು ಏರಿಕೆಯಾಗಿದೆ ಅಂತ ಹೇಳಿದ್ರೆ ಹೆಚ್ಚಿನ ಮಹಿಳೆಯರ ಬಳಿಯಲ್ಲಿ ಹಣ ಇಲ್ಲ. ಮಹಿಳೆಯರ ಬಳಿ ಹಣ ಇಲ್ಲ ಅನ್ನೋದು ಹೇಗೆ ಅಂತ ಹೇಳಿದ್ರೆ, ಕುಟುಂಬಗಳ ಬಳಿ ಹಣ ಇಲ್ಲ, ಅವ್ರ ಬಳಿ ಉಳಿತಾ ಇಲ್ಲ. ಉಳಿದೇ ಇದ್ದಾಗ ಸಾಲ ಸಿಗ್ತಾ ಇಲ್ಲ, ಹಣ ಉಳಿತಾ ಇಲ್ಲ, ಸಂಪಾದನೆಗೆ ಮಾರ್ಗ ಗೊತ್ತಾಗ್ತಿಲ್ಲ ಅಂದಾಗ ಜನ ಫಸ್ಟ್ ಹೋಗೋದೆ ಮನೆಯಲ್ಲಿ ಚಿನ್ನ ಇದೆಯಾ, ಬಳೆ ಇದೆಯಾ, ಓಲೆ ಇದೆಯಾ, ಸರ ಇದೆಯಾ, ಹಾರ ಇದೆಯಾ, ಅದನ್ನು ಇಟ್ಬಿಡೋಣ ನಾವು, ಇಟ್ಬಿಟ್ಟು ಹೇಗೋ ಈ ಕಷ್ಟ ನೀಗೋಣ ಅಂತ. ಸೊ ಆ ರೀತಿ ಆಗಿಬಿಟ್ಟಿದೆ. ಬರೀ ಡಿಸೆಂಬರಲ್ಲಿ ಒಂದು ಪಾಯಿಂಟ್ ಏಳು ಎರಡು ಲಕ್ಷ ಕೋಟಿ ರೂಪಾಯಿ ಆಗಿದೆ ಅಂತ ಹೇಳಿ RBI ಒಂದು ಕಡೆ ಹೇಳಿತ್ತು. ಹಾಗಾಗಿ ಈ ಒಂದು ವಿಚಾರವನ್ನು ಪ್ರಸ್ತಾಪಿಸಿ ಮೋದಿ ಅವರಿಗೆ ಮಲ್ಲಿಕಾರ್ಜುನ ಖರ್ಗೆ ಕುಟುಕಿದ್ದಾರೆ.
और आपको पता होगा, उन्होंने मैनिफेस्टो में तो लिखा है कि आपकी संपत्ति का सर्वे करेंगे। हमारी माताओं बहनों के पास जो स्त्री धन होता है, जो Mangalsutra होता है, उसका सर्वे करेंगे। और फिर उनके एक नेता ने तो भाषण में कहा, एक्सरे किया जाएगा, एक्सरे किया जाएगा। मतलब आपके घर में अगर बाजरे के अंदर डिब्बे में भी कुछ रखा है तो वो भी एक्सरे करके खोजा जाएगा। दीवार में कहीं रखा है तो उसको भी एक्सरे करके खोजा जाएगा। पूरा एक्सरे करने वाले की घोषणा की है।